ನಂಜನಗೂಡು ಬೇಸಿಗೆಗೂ ಮುನ್ನ ಕುಡಿಯುವ ನೀರಿಗಾಗಿ ಆಹಾಕಾರ. ಹುಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಗ್ರಾಮಸ್ಥರ ಪ್ರತಿಭಟನೆ. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ತೀವ್ರ ಅಭಾವ ಎದುರಾಗಿದ್ದು, ಇದರಿಂದ ಗ್ರಾಮಸ್ಥರಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ವಿಶೇಷವಾಗಿ ಆರು ಮತ್ತು ಏಳನೇ ವಾರ್ಡುಗಳಲ್ಲಿ ಕುಡಿಯುವ ನೀರಿಗಾಗಿ ಜನರು ಸಾಕಷ್ಟು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜನರು ಹಾಗೂ ಜಾನುವಾರುಗಳು ನೀರಿಗಾಗಿ ಸಂಕಷ್ಟ ಅನುಭವಿಸಿದ್ದರು ಅನುಭವಿಸುತ್ತಿದ್ದರೂ ಸಮಸ್ಯೆಯನ್ನು ಬಗೆಹರಿಸಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂಬ ಆರೋಪವನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಸ್ಪಂದನೆ ದೊರಕಿಲ್ಲ ಎನ್ನಲಾಗಿದೆ. ಗ್ರಾಮದ ಮುಂಭಾಗದಲ್ಲೇ ಕಪಿಲಾ ನದಿ ಹರಿದು ಹೋಗುತ್ತಿದ್ದರೂ ಬೇಸಿಗೆಗೂ ಮುನ್ನ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸದಿರುವುದು ಗ್ರಾಮಸ್ಥರನ್ನು ಮತ್ತು ರೊಚ್ಚಿಗೆ ರೊಚ್ಚಿಗೇಳಿಸಿದೆ. ಈ ಹಿನ್ನೆಲೆಯಲ್ಲಿ ಪಿಡಿಒ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಖಂಡಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಗ್ರಾಮಸ್ಥರು ಮುತ್ತಿಗೆ ಹಾಕಿದ್ದರು. ನಂತರ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಒಳಗೆ ಪ್ರವೇಶ ಮಾಡದಂತೆ ದಿಗ್ಬಂಧನ ವಿಧಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕುಡಿಯುವ ನೀರಿನ ಸಮಸ್ಯೆ ತಕ್ಷಣ ಬಗೆಹರಿಸಬೇಕು ಎಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಪಂಚಾಯಿತಿ ಭ್ರಷ್ಟ ಪಿಡಿಒಗೆ, ಗ್ರಾಮ ಪಂಚಾಯಿತಿ ಭ್ರಷ್ಟ ಪಿಡಿಒಗೆ, ಕುಡಿಯುವ ನೀರು ಕೊಡದ ಅಯೋಗ್ಯ ಪಿಡಿಒಗೆ, ಕುಡಿಯಲು ನೀರು ಕೊಡದ ಅಯೋಗ್ಯ ಪಿಡಿಒಗೆ ಬೇಕೇ ಬೇಕು, ಬೇಕೇ ಬೇಕು.
ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಜನಗೂಡು ಪ್ರತಿನಿಧಿ ವೆಂಕಟೇಶ್ ಅವರಿದ್ದಾರೆ. ವೆಂಕಟೇಶ್ ಅವರು, ಏನಿದು ಕುಡಿಯುವ ನೀರಿನ ಸಮಸ್ಯೆ ಹುಲ್ಲಳ್ಳಿ ಗ್ರಾಮದಲ್ಲಿ?
ಆ, ಖಂಡಿತ ಪ- ಪ್ರಸನ್ನ, ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿ ಅಂದ್ರೆ ಹುಲ್ಲಳ್ಳಿ ಹೋಬಳಿ ಅಂದ್ರೆ ಒಂದು ಪ್ರಮುಖ ಒಂದು ಹೆಡ್ ಕ್ವಾರ್ಟರ್ ಅಂತ ನೋಡೋದು ಅಂದ್ರೆ ಪ್ರಮುಖ ಒಂದು ಗ್ರಾಮ ಪಂಚಾಯತಿ ಅಂತ ನೋಡ್ಬೋದು. ಯಾಕಂದ್ರೆ ಸಾ- ಸಾಕಷ್ಟು ಒಂದು ಆ, ಸಾರ್ವಜನಿಕರು ಒಂದು ವಾಸವಾಗಿರುವಂತ ಒಂದು ಗ್ರಾಮ ಜೊತೆಗೆ ಐವತ್ತೆಂಟು ಹಳ್ಳಿಗಳು ಅನ್- ಅಂದ್ರೆ ಈ ಒಂದು ಭಾಗದಲ್ಲಿ ಒಂದು ಐ ಉತ್ತಮವಾದಂತ ಒಂದು ಹೋಬಳಿ ಅಂತ ಹೇಳ್ಬೋದು. ಈ ಒಂದು ಗ್ರಾಮದಲ್ಲಿ ಅಲ್ಲಿನ ಒಂದು ನಾನು ಕಳೆದ ಒಂದು ತಿಂಗಳಿಂದ ಇಂದಲಿಂದಲೂ ಸಹ ಒಂದು ಕುಡಿಯೋ ನೀರಿನ ಒಂದು ಆ ಏನು ತೊಂದರೆಯಿಂದ ಅಲ್ಲಿ ರಾ- ಕುಡಿಯೋ ನೀರಿನ ತೊಂ- ತೊಂದರೆಯಿಂದ ಅಲ್ಲಿ ಸಾಕಷ್ಟು ಜನರು ಒಂದು ಆ ಏನು ಕುಡಿಯೋ ನೀರಿಗಾಗಿ ಒಂದು ಪರಿಸ್ಥಿತಿ ಎದುರು ಕುಡಿಯೋ ನೀರಿನ ಒಂದು ಸಮಸ್ಯೆಯಿಂದ ಎದುರಿಸ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಜಯ ಕರ್ನಾಟಕ ಸಂಘದ ಹೋಬಳಿ ಅಧ್ಯಕ್ಷರಾದ ಕಾಶಿ ಕಾಶಿ ನಾಯ್ಕ್ ಅವರ ಒಂದು ನೇತೃತ್ವದಲ್ಲಿ ಏನು ಒಂದು ಪ್ರತಿಭಟನೆಗೆ ಮುಂದಾಗಿದೆ ಅಂತ ಹೇಳ್- ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಬಾರಿ ಅಲ್ಲಿ ಅಲ್ಲಿನ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮ- ಮನವಿ ಮಾಡಿದ ಜೊತೆಗೆ ಅಲ್ಲಿನ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹ ಒಂದು ಮನವಿ ಮಾಡಿದ್ರೆ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಅಲ್ಲಿನ ಏನು ಏನು ಪ್ರತಿಭಟನಾಕಾರರು ಒಂದು ಸಾಕಷ್ಟು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳ್ಬೋದು. ಆ ಪ್ರಸನ್ನ,
ಇದು ಈ ಮೊದಲು ಮಾಡ್ತಿರೋ ಪ್ರತಿಭಟನೆ ಈ ಹಿಂದೆ ಏನಾದರೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರಾ ಗ್ರಾಮಸ್ಥರು?
ಆ ಖಂಡಿತ ಪ್ರಸನ್ನ, ಯಾಕಂದ್ರೆ ಅಲ್ಲಿನ ಗ್ರಾಮಸ್ಥರು ಏನು ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಹ ಒಂದು ಒಂದು ಮೂರ್ನಾಲ್ಕು ತಿಂಗಳಿಂದ ಸಹ ಒಂದು ಮನವಿ ಮಾಡ್ ಮಾಡಿದ್ದಾರೆ ಅಂತ ಒಂದು ಪ್ರತಿಭಟನಾಕಾರ ಒಂದು ಆಕ್ರೋಶ ಜೊತೆಗೆ ಅಲ್ಲಿನ ಒಂದು ಸ್ಥಳೀಯವಾಗಿ ಅಲ್ಲಿನ ಆ, ಏನು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದ್ರೆ ಈ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಸಹ ಮನವಿ ಮಾಡಿದ್ರು ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿ ಅವರು ಕಚೇರಿಗೆ ಒಂದು ಬೀಗ ಜಡಿದು ಒಂದು ಪ್ರತಿಭಟನೆಗೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಪ್ರಸನ್ನ.
ಇವಾಗ ಗ್ರಾಮಸ್ಥರು ಮಾಡ್ತಿರುವಂತ ಪ್ರತಿಭಟನೆ ಪ್ರತಿಭಟನೆ ಕುಡಿಯುವ ನೀರಿಗೋಸ್ಕರನ ಮತ್ತೆ ಬೇರೆ ಏನಾದರೂ ತಮ್ಮ ಅಹವಾಲುಗಳ ಬಗ್ಗೆನೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ ವೆಂಕಟೇಶ್?
ಆ ಖಂಡಿತ ಪ್ರಸನ್ನ, ಯಾಕಂದ್ರೆ ಕುಡಿಯ ನೀರು ಮೂ- ಮೂಲಭೂತ ಒಂದು ಸೌಕರ್ಯ. ಯಾಕಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಕಾಲ ಆರಂಭದ ಒಂದು ಹಿನ್ನೆಲೆ ಅಂತ ಹೇಳ್ಬೋದು. ಈಗ ಸಾಕಷ್ಟು ಜಾನುವಾರುಗಳಿಗೆ ಮತ್ತು ಜನರಿಗೆ ಒಂದು ಕುಡಿಯ ನೀರಿನ ಅವಶ್ಯಕತೆ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಆ, ಅಲ್ಲಿನ ಒ- ಒಂದು ಪ್ರಮುಖ ಒಂದು ವಾರ್ಡ್ಗಳಿಗೆ ಒಂದು ಏನು ನೀರಿನ ಸೌಲಭ್ಯ ಇಲ್ಲ. ಅದರಿಂದ ಆದ್ದರಿಂದ ಒಂದು ಆ ಏನು ಪ್ರತಿಭಟನೆ ಮಾ- ಮಾಡ್ತಿದೆ ಅಂತ ಹೇಳ್ಬೋದು ಪ್ರಸನ್ನ.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ವೆಂಕಟೇಶ್.